ನಮಸ್ಕಾರ. ಇವರ ಹೆಸರನ್ನು ಸಿಲೆಬಸ್ಸಲ್ಲಿ ಯಾಕೆ ಬರುತ್ತೆ ಅಂದರೆ, ಅಭಿಜ್ಞಾನ ಶಾಕುಂತಲ, ಕಾಳಿದಾಸನ ಅಭಿಜ್ಞಾನ ಶಾಕುಂತಲವನ್ನು ಮೊದಲು ಸಂಸ್ಕೃತದಿಂದ ಕನ್ನಡಕ್ಕೆ ಅನುವಾದ ಮಾಡಿದವರು ಇವರಂತೆ. ಆಮೇಲೆ ತುಂಬ ಜನ ಬಂದಿದ್ದಾರೆ, ಬರೆದಿದ್ದಾರೆ. ಇವರು ನಮ್ಮ ಹೆಗ್ಗೋಡಿನ ಕೆ ವಿ ಸುಬ್ಬಣ್ಣವರೆಗೂ ಆಗಿದೆ ಅನುವಾದಗಳು. ಅದರ ಮೊದಲನೇ ಅನುವಾದ ಅಂತ ಹೇಳಿ ಇವರಿಗೆ ನಿಮ್ಮ ಸ ಘಟಕ ಹತ್ತರಲ್ಲಿ ಇವ್ರ ಹೆಸರು ಬರೋದು ಈ ಕಾರಣದಿಂದ. ಇವ್ರ ಬಗ್ಗೆ ಇರುವ ಮಾಹಿತಿಯನ್ನು ಓದ್ಬಿಡ್ತೀನಿ, ಆಮೇಲೆ ಪುಸ್ತಕ ಕಾಣಿಸುತ್ತೆ, ನೋಡ್ಬೋದು ನಾವು. ಶೇಷಗಿರಿ ರಾಯರು ಬಾಲ್ಯದಲ್ಲಿ ಕಲಾದಗಿಯಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ ಪುಣೆಗೆ ಹೋಗಿ ಇಂಜಿನಿಯರಿಂಗ್ ಅಭ್ಯಾಸ ಮಾಡಿದರು. ಸೊ ಮೇಷ್ಟ್ರಲ್ಲ, ಕನ್ನಡದವರಲ್ಲ, ಇಂಜಿನಿಯರು. ನಂತರ ಮುಂಬೈ ಪ್ರಾಂತದ ಲೋಕೋಪಯೋಗಿ ಇಲಾಖೆಯಲ್ಲಿ ಉದ್ಯೋಗಕ್ಕೆ ಸೇರಿದರು. ಶೇಷಗಿರಿ ರಾಯರ ಹಿರಿಯರು ಹಿಂದೆ ಚುರುಮುರಿ ಅಂಗಡಿ ಇಟ್ಟಿದ್ದರಿಂದ ಅಂತ. ಚುರುಮುರಿ ಅಂತ ಇಲ್ಲಿ ಚಿತ್ರ ಕೂಡ ಇದೆ, ತಮಾಷೆ. ಚುರುಮುರಿ ಶೇಷಗಿರಿ ರಾಯರ ಜೊತೆ ಪುರಿ ಅಂತ ಸಿಗುತ್ತೆ, ಮಂಡಕ್ಕಿ ಪುರಿ ಬೇರೆ, ಅಕ್ಕಿನ ಹುರಿದ್ರೆ ಪುರಿ ಆಗುತ್ತೆ. ಅದಕ್ಕೆ ಎಲ್ಲ ಮಸಾಲೆ ಬೆರೆಸೋದಿದೆಯಲ್ಲ, ಅದು ಚಾಟ್ ಅಂತ ಕರೀತಾರೆ ಎಲ್ಲ, ಅದೆಲ್ಲ ಅದು ಅದು ಚಿತ್ರ ಎಲ್ಲ ಇದೆ, ತೋರಿಸ್ತೀನಿ. ಅದು ಯಾಕೆಂದರೆ ಹಿರಿಯರು ಹಿಂದೆ ಚುರುಮುರಿ ಅಂಗಡಿ ಇಟ್ಟಿದ್ದರಿಂದ ಇವ್ರ ಮನೆತನಕ್ಕೆ ಚುರುಮುರಿ ಎಂಬ ಹೆಸರು ಬೆಳೆದು ಬಂತು. ಇಲ್ಲದಿದ್ದರೆ ಶೇಷಗಿರಿ ರಾವ್ ಅಂತ ಇವರ ಹೆಸರು. ಇವರು ವೃತ್ತಿಯಲ್ಲಿ ಇಂಜಿನಿಯರ್. ಇದಿಷ್ಟು ಬರುತ್ತೆ ವಿಕಿಪೀಡಿಯಾದಲ್ಲಿ. ಇನ್ನೂ ಸ್ವಲ್ಪ ವಿಸ್ತಾರವಾಗಿ ನೋಡಬೇಕಂತಂದರೆ ಇಲ್ಲಿ ವಿಸ್ತಾರವಾಗಿ ಇಲ್ಲ, ಇಲ್ಲಿ ಇರೋದನ್ನು ಓದ್ತೀನಿ. ಚುರುಮುರಿ ಶೇಷಗಿರಿ ರಾಯರು ಸಾವಿರದ ಎಂಟುನೂರ ಇಪ್ಪತ್ತೇಳರಲ್ಲಿ ಧಾರವಾಡದಲ್ಲಿ ಜನಿಸಿದರು. ಇವರ ತಂದೆ ರಾಮರಾಯರು. ಶೇಷಗಿರಿ ರಾಯರ ಪ್ರಾಥಮಿಕ ಶಿಕ್ಷಣ ಧಾರವಾಡದಲ್ಲಿ ಆಯಿತು. ಆ ಬಳಿಕ ಪುಣೆಗೆ ಹೋಗಿ ಮಾಧ್ಯಮಿಕ ಶಿಕ್ಷಣ ಮುಗಿಸಿ ಇಂಜಿನಿಯರಿಂಗ್ ಕಾಲೇಜು ಸೇರಿದರು. ಕಾಲೇಜು ಶಿಕ್ಷಣ ಮುಗಿಸುತ್ತಿದ್ದಂತೆ ಮುಂಬೈ ಸರ್ಕಾರದ ಲೋಕೋಪಯೋಗಿ ಇಲಾಖೆಯಲ್ಲಿ ಓವರ್ಸಿಯರ್ ಹುದ್ದೆಯಲ್ಲಿ ವೃತ್ತಿ ಜೀವನ ಪ್ರಾರಂಭಿಸಿದರು. ಮುಂಬಯಿ ಪ್ರಾಂತ ಆ ಕಾಲದಲ್ಲಿ ಬಹಳ ದೊಡ್ಡದಾಗಿತ್ತು. ಶೇಷಗಿರಿ ರಾಯರು ಮುಂಬಯಿ ಹಾಗೂ ಸಿಂಧಗಳಲ್ಲಿ ಕೆಲಸ ಮಾಡಿ ಹಾವೇರಿ ಜಿಲ್ಲೆಯ ಮದಗಮಾಸೂರು ಕೆರೆಯ ಜೀರ್ಣೋದ್ಧಾರ ಕೆಲಸಕ್ಕಾಗಿ ಈ ಭಾಗಕ್ಕೆ ಬಂದರು. ಮತ್ತು ಅವರ ಡೆಪ್ಯೂಟಿ ಚನ್ನಬಸಪ್ಪ ಸರ್ವಜ್ಞನ ವಚನಗಳು ಹೇಳುವಾಗ ಹೇಳಿದ್ದೀನಿ, ಅಭಿನವ ಸರ್ವಜ್ಞ ಅಂತ ಕರೀತಾರೆ. ಏಕೆಂದರೆ ಇವರಿಂದ ಇವರೇ ಮೊದಲು ಚ ಸರ್ವಜ್ಞನ ವಚನಗಳನ್ನು ಒಂದು ಕಡೆ ಸಂಕಲಿಸಿದ್ದು. ಅದು ಕೂಡ ಪಠ್ಯ ಆಗುತ್ತೆ ಇದಕ್ಕೆ I A ಎಸ್ಗೆ ಮತ್ತು ಬೇರೆ ಕಡೆಗಳಲ್ಲಿ ಕೂಡ. ಮತ್ತು ಇನ್ನೊಂದು ಕೆಲಸ ಡೆಪ್ಯೂಟಿ ಚನ್ನಬಸಪ್ಪ ಮಾಡಿದ್ದೇನೆಂದರೆ, ಆ್ಯಕ್ಚುಲಿ ಕ್ರಿಶ್ಚಿಯನ್ ಅವರು, ಕನ್ವರ್ಟೆಡು. ಆದರೆ ಅವರು ಕನ್ನಡದ ಉಳಿವಿಗಾಗಿ ಧಾರವಾಡದಲ್ಲಿ ಹೊರಗಡೆ ಮರಾಠಿ ಬೋರ್ಡ್ ಹಾಕ್ಕೊಂಡು ಸ್ಕೂಲ್ಗಳನ್ನು ನಡೆಸಬೇಕಾಗಿತ್ತು. ಹಾಗಿತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಎಲ್ಲ. ಬ ಇವಾಗ ಎಲ್ಲ ಮರಾಠಿ ಅಂಥೇಳಿ ಮಹಾರಾಷ್ಟ್ರ, ಕರ್ನಾಟಕದ ಒಂದಷ್ಟು ಭಾಗ ಮಹಾರಾಷ್ಟ್ರಕ್ಕೆ, ಒಂದಷ್ಟು ಭಾಗ ಮದ್ರಾಸ್ಗೆ, ಈ ಥರ ಎಲ್ಲ ಹರಿದು ಹಂಚೋಗಿತ್ತಲ್ಲ. ಆಗ ಹೊರಗಡೆ ಮಾತ್ರ ಮರಾಠಿ ಶಾಲೆ ಅಂತ ಬೋರ್ಡ್ ಹಾಕಿ ಒಳಗಡೆ ಗುಟ್ಟಾಗಿ ಕನ್ನಡ ಕಲಿಸ್ತಿದ್ದರಂತೆ. ಹಾಗೆ ಅವ್ರು ಕಲಿಸಿದ್ರಿಂದಲೇ ಧಾರವಾಡದಲ್ಲಿ ಕನ್ನಡ ಉಳೀತು ಅಂತನ್ನುವ ಒಂದು ಇದಿದೆ. ಡೆಪ್ಯೂಟಿ ಚನ್ನಬಸಪ್ಪ ಅಂತ ಪಠ್ಯ ಕೂಡ ನಾನು ಪಾಠ ಮಾಡಿದ ನೆನಪಿದೆ. ಸೊ ಅಂಥ ಡೆಪ್ಯೂಟಿ ಚನ್ನಬಸಪ್ಪನವರು ಹಾಗೂ ಚುರುಮುರಿ ಶೇಷಗಿರಿರಾಯರು ಆಪ್ತಮಿತ್ರರು.
ಚನ್ನಬಸಪ್ಪನವರ ಒತ್ತಾಯದಿಂದಾಗಿ ಶೇಷಗಿರಿರಾಯರು ಕಾಳಿದಾಸನ ಅಭಿಜ್ಞಾನ ಶಾಕುಂತಲಂ ನಾಟಕವನ್ನು ಕನ್ನಡದಲ್ಲಿ ಅನುವಾದಿಸಿದರು. ಇದು ಮುಖ್ಯವಾದ. ಅದಕ್ಕೆ ಡೆಪ್ಯೂಟಿ ಚನ್ನಬಸಪ್ಪ ಬಗ್ಗೆ ಅಷ್ಟೇ ಹೇಳಿದೆ. ಇಲ್ಲ ನಿಮ್ಗಾಗತ್ತೆ ನೋಡಿ, ಇವರು ಯಾರು ಕನ್ನಡ ಓದ್ದವರಲ್ಲ, ಕನ್ನಡದ ವಿದ್ಯಾರ್ಥಿಗಳಲ್ಲ. ಈಗ ಏನು ನಾವು Kannada option Kannada, M A Kannada ಅಂತೆಲ್ಲ ಮಾತಾಡ್ತೀವಿ, ಕನ್ನಡ ಮೇಷ್ಟ್ರು ಅಂತೆಲ್ಲ, ಅದಲ್ವೇ ಅಲ್ಲ, ಇಂಜಿನಿಯರು. ಆದರೆ ಅವರು ಶಿ ಡೆಪ್ಯೂಟಿ ಚನ್ನಬಸಪ್ಪ ಹೇಳಿದ್ರಂತೆ ಇದನ್ನು ನೀವು ಮಾಡಿ ಅಂಥೇಳಿ ಮೊದಲು ಮಾಡಿದವರು ಇವರು ಅಂತ ಕನ್ನಡದಲ್ಲಿ ಅನುವಾದಿಸಿ ಉಚಿತ ಸ್ಥಳಗಳಲ್ಲಿ ಗೀತೆಗಳನ್ನು ಕೂಡಿಸಿ ಅಂತ. ಕಾಳಿದಾಸ ಶ್ಲೋಕದಲ್ಲಿ ಬರೀತಾನೆ, ಎಲ್ಲ ಶ್ಲೋಕವೇ. ಆದ್ದರಿಂದ ಕನ್ನಡಕ್ಕೆ ಅದು ಅನುವಾದ ಮಾಡುವಾಗ ಎಲ್ಲ ಗದ್ಯ ಬರುತ್ತೆ, ಗರ್ ಬರಬೇಕಲ್ವಾ. ಆದರೆ ಮಧ್ಯೆ ಮಧ್ಯೆ ಪದ್ಯ, ನಾವು ಬಸವಶಾಸ್ತ್ರಿಗಳ ಅನುವಾದ ನೋಡಬೇಕು. ಹಳಗನ್ನಡದಲ್ಲಿ ತುಂಬ ಸೊಗಸಾದ ಪದ್ಯಗಳು, ಅದನ್ನು ನಾನು ಹೇಳಿದ್ದೀನಿ. ಬಸವಶಾಸ್ತ್ರಿ ಎನ್ನುವ ನನ್ನ ವೀಡಿಯೋದಲ್ಲಿ ಪದ್ಯವನ್ನು ಕೂಡ ಒಂದು ಓದಿ ತೋರಿಸಿದ್ದೀನಿ. ಅದು ಗೀತೆಗಳನ್ನು ಇವರು ಕೂಡಿಸಿದ್ರು, ರಂಗಪ್ರಯೋಗಕ್ಕೆ ಯೋಗ್ಯವನ್ನಾಗಿ ಮಾಡಿದರು. ಸ್ಟೇಜ್ ಮೇಲೆ ಹೋಗ್ಬೇಕಂದ್ರೆ ಇವೆಲ್ಲ ಅಲಂಕಾರಗಳು ಬೇಕು, ಸುಮ್ಮನೆ ಯಾರು ಗದ್ಯದಲ್ಲಿ ಮಾತಾಡ್ಬಿಟ್ಟು ಬಂದರೆ ಆಗಲ್ಲ. ಅದರಲ್ಲೂ ಕಾಳಿದಾಸನ ನಾಟಕ ಮಾಡಿದರು. ಆದರೆ ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ರಚಿಸಲಾದ ಈ ನಾಟಕ ಸಾವಿರದ ಎಂಟುನೂರ ತೊಂಬತ್ತೊಂದು ಅಂದರೆ ಇಪ್ಪತ್ತು ವರ್ಷದ ನಂತರ ಅಥವಾ ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಬಾದಾಮಿಯಲ್ಲಿ ಪ್ರಯೋಗಿಸಲ್ಪಟ್ಟಿತ್ತು. ಬಾದಾಮಿ ಅನ್ನೋದು ಒಂದು ಊರು. ಆ ಬಳಿಕ ಸಾವಿರದ ಒಂಬೈನೂರ ಐದರಲ್ಲಿ ಧಾರವಾಡದಲ್ಲಿ ಭಾರತ ಕಲೋ ಕಲೋತ್ತೇಜಕ ಸಂಘ ಅನ್ನೋರಿಂದ ಪ್ರಯೋಗಗೊಂಡಿತು ಅಂತ. ಇವರ ಕೃತಿಗಳು ಇದು ಶಾಕುಂತಲ, ಅಭಿಜ್ಞಾನ ಶಾಕುಂತಲಂಗಾಗಿಯೇ ಇವರು ನಮ್ಮ ಸಿಲೆಬಸ್ಸಲ್ಲಿ ಬರ್ತಾರೆ. ಸಾವಿರದ ಎಂಟುನೂರ ಎಪ್ಪತ್ತು ಇವರು ಬರೆದಿದ್ದು ಅಂತ. ಅದಲ್ಲದೆ ಮೃಚ್ಛಕಟಿಕ, ಸುಂದರ ಮೃಚ್ಛಕಟಿಕನೂ ಕಾಳಿದಾಸ ಒಂದು ಶೂದ್ರಕನ ನಾಟಕ, ಆದರೆ ಅದಷ್ಟೇ ಇವರು ಫೇಮಸ್ ಆಗಲಿಲ್ಲ. ಲಕ್ಷ್ಮೀನಾರಾಯಣ ಭಟ್ರ ಅನುವಾದ ಮೃಚ್ಛಕಟಿಕ ತುಂಬ ಫೇಮಸ್ಸು. ಸುಂದರ, ಜೈಮಿನಿ ಭಾರತದ ಮರಾಠಿ ಅನುವಾದ, ಬಹಿರ್ಲಾಪಿಕ ಹಾಗೂ ಇತರ ಕವನಗಳು ಇವಿಷ್ಟನ್ನೇ ಇವರ ಕೃತಿಗಳು ಅಂತ ಹೇಳ್ತಾರೆ. ಮತ್ತು ದುರಂತ ಮರಣ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ, ಅಂದರೆ ಸ್ಟೇಜ್ ಶೋ ಆದ ಸ್ವಲ್ಪ ದಿವಸಗಳಲ್ಲೇ ಅಲ್ವಾ, ಶೇಷಗಿರಿ ರಾಯರು ಚುರುಮುರಿಯ ತಮ್ಮ ಮನೆಯಲ್ಲಿಯೇ, ಶೇಷಗಿರಿ ರಾಯ್ ಚುರುಮುರಿಯವರು ತಮ್ಮ ಮನೆಯಲ್ಲಿಯೇ ವೈಜ್ಞಾನಿಕ ಪ್ರಯೋಗವೊಂದನ್ನು ಮಾಡುತ್ತಿದ್ದಾಗ ಸೀಸೆ ಒಡೆದು ವಿಷವಾಯುವಿನ ಸೇವನೆಯಿಂದ ಮೃತರಾದರು ಅಂತಿದೆ. ನಾನು ತುಂಬ ಇವೆಲ್ಲ ಗೊತ್ತಿರೋದಿಲ್ವಲ್ಲ ನಮಗೆ, ಇಂಥದ್ದನ್ನು ಓದಿದಾಗ ಛೇ ಅದೇ ಹೇಳಿದ್ನಲ್ಲ ದುರಂತ ಮರಣ ಅಂತ. ಇದು ಇವ್ರ ಬಗ್ಗೆ ಪ್ರಜಾವಾಣಿನಲ್ಲಿ ಒಂದು ಲೇಖನ ಇದೆ ಅಂತ ಹೇಳಿ, ಖಾಲಿ ಪಾದಯಾತ್ರೆ, ಖಾಲಿ ಅಂತ ಒಂದು ಪಾದಯಾತ್ರೆ ಎಂದು ನೀವು ತಪ್ಪು, ನೀವೇ ತಪ್ಪು ಮಾಡಿರೋದು ಅಂತ ಬೆಳಗ್ಗೆ ಬೈಯಲು ಶುರು ಮಾಡಿದಳು ಹೆಂಡತಿ ಅಂತ ಹೇಳಿ ಚುರುಮುರಿ ಅಂತ ಒಂದು ಲೇಖನ ಬರ್ತಿತ್ತಂತೆ. ಇವ್ರ ಬಗ್ಗೆ ಅಲ್ಲ ಅದು, ಚುರುಮುರಿ ಅನ್ನೋದು ಹೇಗೆ ಸೇರ್ಕೊಂಡ್ಬಿಡುತ್ತೆ ಇವ್ರ ಬ ಇವ್ರ ಜೊತೆಯಲ್ಲಿ ಅನ್ನೋದಕ್ಕೆ ಅದನ್ನು ಹೇಳಿದೆ ಅಷ್ಟೆ. ನೂರ ಐವತ್ತರ ಸಂಭ್ರಮದಲ್ಲಿ ಚುರುಮುರಿ ವಿರಚಿತ ಶಾಕುಂತಲ ನಾಟಕವು. ಇದ್ರ ಬಗ್ಗೆ ಇನ್ನೊಂದು ಪುಟ್ಟ ಲೇಖನ ಇದೆ, ಅದನ್ನು ಓದ್ತೀನಿ ಆಮೇಲೆ.
ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ಬರೀತಾ ಇದ್ದಾರೆ, ಎಲ್ಲಿ? ವಿಶ್ವಧ್ವನಿ ಅನ್ನೋ ಪತ್ರಿಕೆಯಲ್ಲಿ. ಜಗತ್ತಿನ ಎಲ್ಲ ವಿದ್ಯಮಾನಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಅನುವಾದ ನಮ್ಮ ನೆರವಿಗೆ ಬಂದಿದೆ. ಕಾಳಿದಾಸನ ಶಾಕುಂತಲಾ ನಾಟಕವನ್ನು ಮೊತ್ತ ಮೊದಲ ಬಾರಿಗೆ ಕನ್ನಡಕ್ಕೆ ಅನುವಾದಿಸಿದ ಕೀರ್ತಿ ಮುಂಬೈ ಕನ್ನಡಿಗ ಚುರುಮುರಿ ಶೇಷಗಿರಿರಾಯರಿಗೆ ಸಲ್ಲುತ್ತದೆ. ಅದಕ್ಕೆ ನಮಗೆ ಮೊದಲು ಅನುವಾದಿಸಿದವರು ಅನ್ನೋದೇ ಇಲ್ಲಿ ಹೈಲೈಟ್ ಆಗ್ತಾ ಇರೋ ಪಾಯಿಂಟು, ಏಕೆಂದರೆ ಅನುವಾದ ತುಂಬ ಜನ ಮಾಡಿರೋದ್ರಿಂದ. ಮೈಸೂರು ವಿಶ್ವವಿದ್ಯಾನಿಲಯದ ವಿಶ್ವಕೋಶದಲ್ಲಿ ಬರೀತಾರಂತೆ ಎರಡು ಸಾವಿರದ ಹದಿನೇಳರಲ್ಲಿ ಯಾರೋ ಒಬ್ಬರು ಅನುವಾದ ಮಾಡಿದ್ರ ಬಗ್ಗೆ ಬರೆದು, ಅವರಿಗಿಂತ ಮೊದಲೇ ಚುರುಮುರಿ ಶೇಷಗಿರಿರಾಯರು ಶಾಕುಂತಲವನ್ನು ಹಾಡಿನ ರೂಪದಲ್ಲಿ ಅನುವಾದಿಸಿದರು. ಇದನ್ನು ಎಲ್ ಎಸ್ ಶೇಷಗಿರಿರಾವ್ ಈ ಪುಸ್ತಕನ ಸಂಪಾದನೆ ಮಾಡಿದ್ದಾರೆ. ಭಾರತೀಯ ಸಾಹಿತ್ಯ ಸಮೀಕ್ಷೆ ಎನ್ನುವ ಹೆಸರಿನಲ್ಲಿ ಅದು ಬಂದಿದೆ ಅಂತ ಬರೀತಾರೆ. ಮತ್ತು ಮುಂಬೈಯಲ್ಲಿ ಬೆಳಕು ಕಂಡ ಕನ್ನಡದ ಮೊದಲ ಸಾಮಾಜಿಕ ನಾಟಕ ಅಂಥೇಳಿ ಅದ್ರ ಬಗ್ಗೆ ಇನ್ನೊಂದು ಇನ್ನೊಂದು ಇದೊಂದು ಅನುವಾದಿತ ಗೀತ ನಾಟಕ. ಪದ್ಯಗಂಧಿಯಾಗಿರುವ ಈ ಕೃತಿಯನ್ನು ನಾಟಕ ಎಂದು ಕರೆಯುವುದು ಅಷ್ಟು ಸಮಂಜಸವಲ್ಲ. ಯಾವುದೋ ಬೇರೆ ಪುಸ್ತಕದ ಬಗ್ಗೆ ಹೇಳ್ತಾ ಇದ್ದಾರೆ, ನಮಗೆ ಚುಚ್ಚುರೇ ಸಿಗ್ತಾ ಇದೆ ಇಲ್ಲಿ. ಆದ್ದರಿಂದ ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಮುಂಬೈಯಲ್ಲಿ ಬೆಳಕು ಕಂಡ ಚುರುಮುರಿ ಶೇಷಗಿರಿ ರಾಯರು ಅನುವಾದಿಸಿದ ಶಾಕುಂತಲಾ ನಾಟಕವೇ ಕೃತಿಯನ್ನು ಕನ್ನಡದ ಮೊದಲ ಶಾಕುಂತಲ ಅನುವಾದ ಅಂತ ಪರಿಗಣಿಸಬೇಕು, ಶಾಕುಂತಲದ ಅನುವಾದ ಅಂತ. ಮತ್ತಿಲ್ಲಿ ಕಾಳಿದಾಸನ ಬಗ್ಗೆ ಕೂಡ ಒಂದು ವಿಕಿ ಸೋರ್ಸ್ ಅಂತಿದೆ. ಮೈಸೂರು ಕಡೆಗೆ ಬಸವಪ್ಪ ಶಾಸ್ತ್ರಿಗಳ ಶಾಕುಂತಲ, ಹೌದು, ಇಲ್ಲಿ ಇಲ್ಲಿ ಅದೇ ಫೇಮಸ್ಸು. ನಾನು ಎಮ್ ಎ ಬಿ ಎ ಓದುವಾಗ ಬಸವಪ್ಪ ಶಾಸ್ತ್ರಿಗಳ ಶಾಕುಂತಲ, ಅಭಿಜ್ಞಾನ ಶಾಕುಂತಲಂ ನಮಗೆ ಪಠ್ಯ. ಶ್ರೀನಿವಾಸನ್ ಮೇಷ್ಟ್ರು ಮಾಡಿದರು. ಇಷ್ಟೊಂದು ವಿಷಯ ಹೇಳೋದು ಮಾಡುವಾಗ ಎಲ್ಲ ಬರ್ಕೊಂಡಿದ್ದೆ. ಆಮೇಲೆ ಕ್ಲಾಸ್ನಲ್ಲಿ ಪಾಠ ಮಾಡೋಕ್ಕಾಗದೆ ಅವ್ರ ಮನೆಯಲ್ಲಿ ಪಾಠ ಕಂಟಿನ್ಯೂ ಮಾಡಿದರು. ನಾವು ಹೋಗಿದ್ವಿ, ಅವ್ರ ಮನೆಗೆ ಹೋಗಿ ಪಾಠ ಮಾಡಿಸ್ಕೊಂಡಿದ್ವಿ, ಯಾಕೆ ಅಂತ ಅಲ್ಲಿ ಗಲಾಟೆ ಮಂಡಿ ಕಾಲೇಜಲ್ಲಿ. ಆಮೇಲೆ ನಾನು ಬಿ ಎ ಕ್ಲಾಸ್ ತೊಗೊಳಕ್ಕೆ ಶುರು ಮಾಡಿದಾಗ ಮತ್ತೆ ಶಾಕುಂತಲ ನಾಟಕ ನಾನು ಪಾಠ ಮಾಡಿದೆ. ರಕ್ತಾಕ್ಷಿನೂ ಹೀಗೆ ಮಾಡಿದ್ದೆ. ಇದು ಒಂದು ತುಂಬ ಸಂತೋಷದ ಅನುಭವ ಕೊಡುವಂಥ ಪದ್ಯಗಳು. ಈ ಎಲ್ಲಿ ಮೈಸೂರು ಕಡೆಗೆ ಬಸವಪ್ಪ ಶಾಸ್ತ್ರಿಗಳದ್ದು, ಸೋಸಲೆ ಅಯ್ಯ ಶಾಸ್ತ್ರಿಗಳ ಅನುವಾದ ಮಾಡಿರುವ ವಿಕ್ರಮೋರ್ವಶೀಯ. ಧಾರವಾಡದ ಕಡೆ ಶಾಂತಕವಿ ಅಥವಾ ಸಕ್ಕರೆ ಬಾಳಾಚಾರ್ಯರ ಶಾಕುಂತಲ ಮತ್ತು ಶೇಷಗಿರಿ ರಾಮಚಂದ್ರ ಚುರುಮುರಿ ಅವರ ಶಾಕುಂತಲ ಇವು ಕನ್ನಡದಲ್ಲಿ ರಚಿತವಾಗಿ ಖ್ಯಾತಿಗೆ ಪಾತ್ರವಾದವು. ಸೊ ಬೆಂಗಳೂರಿನವರೇ ಮೈಸೂರಿನವರೇ ಕೆಲವು ಪ್ರಿಫರ್ ಮಾಡ್ತಾರೆ, ಆ ಕಡೆಯವರು ಧಾರವಾಡದವರು. ಆಮೇಲೆ ಇಲ್ಲಿ ಒಂದಿದೆ ಇವ್ರ ಬಗ್ಗೆನೇ ಅಂತ ಅಂದ್ಕೊಳ್ತೀನಿ ನಾನು. ಕನ್ನಡಿಗರ ದಿನಕರ ಮಾಸ ಶೇಷಗಿರಿ ಎಂಬುವವರು ದಿನಕರ ದೇಸಾಯಿಯವರ ಮುತ್ತಜ್ಜ ಅಂತ ಇದೆ. ಇವರೇ ಇರಬಹುದು, ಇದನ್ನೇನು ಬರಿಬೇಕಾದಿಲ್ಲ. ಮುತ್ತಜ್ಜ ಯಾರಿಗೆ ಯಾಕೆ ಅಂತೆಲ್ಲ ನಾವು ಅದನ್ನು ಬರಿಬೇಕಾದಿಲ್ಲ. ಇವ್ರಿಗೆ ನಮ್ಮ ಇದು ಏನವರ ಪುಸ್ತಕದ ಬಗ್ಗೆ ಮಾತ್ರ ಬರಿಬೇಕು. ಯಾಕೆ ಹಾಗೆ ಮುತ್ತಜ್ಜ ಅನ್ನೋದನ್ನು ಕೊಡ್ತಾರೆ ಅಂತ ಅನ್ನೋದು ಕೂಡ ನನಗೆ ಗೊತ್ತಾಗಲಿಲ್ಲ. ಈಗ ದಿನ ಇವರ ಚುರುಮುರಿ ಶೇಷಗಿರಿ ರಾಯರ ಫೋಟೋ ಇದೆ, ಅದಕ್ಕೆ ಸುಮ್ಮನೆ ತೋರಿಸೋಣ ಅಂತ. ಇಲ್ಲಿ ಚುರುಮುರಿ ಶೇಷಗಿರಿ ರಾಯರ ಫೋಟೋ ಇದೆ.
ಹಾಗೆ ಪಕ್ಕದಲ್ಲಿ ಪುಸ್ತಕದ ಫೋಟೋನೂ ಇದೆ. ಪುಸ್ತಕದ ಫೋಟೋ ಇಲ್ಲಿ ಬರ್ತಾ ಇಲ್ಲ, ಲೈಟ್ ಬ್ಲರ್ ಆಗ್ತಾಯಿದೆ. ಇಲ್ಲೆಲ್ಲೋ ಇದು ಸಿಗುತ್ತೆ. ಇಲ್ಲಿ ನೋಡಿ, ಚಾಟ್ ಚಾಟ್ ಫೋಟೋ ಕೂಡ ಇದೆ. ಅಲ್ಲ, ಚುರುಮುರಿ ಅಂತಿದಾಗ ಇದೆಲ್ಲ ಬಂತಲ್ಲ, ಅದಕ್ಕೆ ನನಗೆ ತೋರಿಸೋಣ ಅನ್ನಿಸ್ತು ಅಷ್ಟೆ. ಮತ್ತು ಇಲ್ಲಿ ಒಂದು ಪುಸ್ತಕನೇ ಇದೆ, ಚುರುಮುರಿ ಶೇಷಗಿರಿ ರಾಯ ಕವಿಕಾವ್ಯ ಪರಿಚಯ ಅಂತ ಯೂಟ್ಯೂಬ್ ಇದೆ. ಇದು ಮೊದಲನೇದು ಯೂಟ್ಯೂಬ್ ಎಲ್ಲ ದೀಪದ ಬೆಳಕು ತುಂಬ ಅದ್ರ ಮೇಲೂ ಮೊಬೈಲ್ ಮೇಲೂ ಬೀಳುತ್ತೆ ಯೂಟ್ಯೂಬು. ಯೂಟ್ಯೂಬಲ್ಲಿ ಅವರ ಇದು ಇದೆ, ನೋಡಬಹುದು ಅವರು ಅಂತ ಅಂತ. ಹಾಗೆ ಇನ್ನೊಂದು ಯೂಟ್ಯೂಬ್ ಇದೆ, ಏನು ಗೊತ್ತಾ, ಚುರುಮುರಿ ಚಾಟ್ಸ್ ಪ್ರಿಯರಿಗಾಗಿ ಸ್ಪೆಷಲ್ ರೆಸಿಪಿ ಖಾರ ಖಾರ ಅಂತ. ಅದಲ್ಲ, ಸುಮ್ಮನೆ ನಾನು ಅದನ್ನು ಹೇಳಿದೆ ಅಷ್ಟೇ. ಈಗ ನಮಗೆ ಇನ್ನೊಂದು ಕಡೆಯಲ್ಲಿ ಅದರ ಫೋಟೋ ಇದೆ, ಅದನ್ನು ತೋರಿಸೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಅವರ ಅನ್ನುವ ನಾಟಕದ ಫೋಟೋ ಇದೆ, ಜೊತೆಗೆ ಅದರ ಬಗ್ಗೆ ಬರೆದವರು ಅದನ್ನು ಬರೀತಾರೆ. ಇದೇನು ಇದರಲ್ಲಿ ಇದು ಬರುತ್ತೋ ಇಲ್ವೋ. ಪ್ರಹ್ಲಾದ್ ಮುದ್ಗಲ್ ಅವರು ಸಂಪಾದನೆ ಮಾಡಿರೋದು ಮೊನ್ನೆ. ಓ ಏನು ಬರಲ್ಲ, ಶಾಕುಂತಲಾ ನಾಟಕವು ಪ್ರಹ್ಲಾದ್ ಮುದ್ಗಲ್ ಇದೆ, ಅಲ್ಲಿ ಇತ್ತು. ಅವ್ರ ಪಕ್ಕದಲ್ಲಿ ಫೋಟೋ ಇತ್ತು, ಅವ್ರ ಫೋಟೋ ತೋರಿಸ್ತಲ್ಲ, ಅದ್ರ ಪಕ್ಕ ಅದು ಕಾಣಿಸ್ತಿಲ್ಲ, ಅಲ್ಲಿ ದೀಪದ ಬೆಳಕಿನಿಂದ ಕಾಣಿಸ್ಲಿಲ್ಲ. ಈ ಈ ಚಿ ಈ ಚಿತ್ರದ ಜೊತೆಗೆ ನನಗೆ ಈ ಮಾಹಿತಿ ಸಿಕ್ತು. ಕಾಳಿದಾಸನ ಶಾಕುಂತಲಾ ನಾಟಕವನ್ನು ಮೊದಲು ಅನುವಾದಿಸಿ ಪ್ರಕಟಿಸಿದ ಕೀರ್ತಿ ಮುಂಬೈ ಕನ್ನಡಿಗ ಚುರುಮುರಿ ಶೇಷಗಿರಿರಾಯರಿಗೆ ಸಲ್ಲುತ್ತದೆ. ಬೊಂಬಾಯಲ್ಲಿ ಕನ್ನಡ ಕನ್ನಡ ಅನುವಾದ, ಮರಾಠಿ ನಾಟಕಗಳು ತುಂಬ ಮುಂಬೈಲಿ. ಮತ್ತು ಇದು ಕೂಡ ಅನಂತ್ನಾಗು ಶಂಕರ್ನಾಗೆಲ್ಲ ಅಲ್ಲಿಂದ ಬಂದವರೇ ಮರಾಠಿ ಸ್ಟೇಜಿಂದ. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಮುಂಬೈಯಲ್ಲಿ ಬೆಳಕು ಕಂಡ ಈ ಕೃತಿಗೆ ಈಗ ನೂರೈವತ್ತರ ಸಂಭ್ರಮ. ಆಧುನಿಕ ಮರಾಠಿ ರಂಗಭೂಮಿಯ ಹುಟ್ಟಿಗೂ ಈ ಕೃತಿ ಪ್ರೇರಣೆ ನೀಡಿದ್ದು ಚಾರಿತ್ರಿಕ ಸಂಗತಿ. ಆಧುನಿಕ ಮರಾಠಿ ರಂಗಭೂಮಿ ಮಹಾರಾಷ್ಟ್ರದ ಬೊಂಬಾಯಿಯ ರಂಗಭೂಮಿ ತುಂಬ ಫೇಮಸ್ಸು. ಅದು ಬಿಟ್ಟರೆ ಡೆಲ್ಲಿ, ಈಗ ಕರ್ನಾಟಕ ಕೂಡ ಹೆಸರಾಗಿದೆ. ಎರಡನೇ ಸ್ಥಾನನೂ ಮೂರನೇ ಸ್ಥಾನನೂ ಪಡ್ಕೊಂಡಿದೆ. ಅಷ್ಟು ಆ ಥರ ಆ ಥರ ನಡೀತದೆ ಅಲ್ಲಿ ಅಂತ. ಅದು ಅದಕ್ಕೆ ಇವರ ಈ ನಾಟಕದ ಪ್ರಯೋಗವೇ ಪ್ರೇರಣೆ ಕೊಟ್ಟಿದ್ದು. ಇಪ್ಪತ್ತೈದು ವರ್ಷಗಳ ಕೆಳಗೆ ಈ ಕೃತಿಯನ್ನು ಮುಂಬೈ ವಿಭಾಗದ ಐದನೆಯ ಮುದ್ರಣ ಹೊರ ಮುಂಬೈ ವಿಭಾಗವು ಐದನೆಯ ಮುದ್ರಣವಾಗಿ ಹೊರತಂದಿತ್ತು ಅಂತ ಈ ಪುಸ್ತಕದ ಚಿತ್ರ ಕೊಡ್ತಾರೆ. ಕರ್ನಾಟಕ ನಾಟಕ ಅಕಾಡೆಮಿಯಲ್ಲಿ ಈ ಕೃತಿ ಸಿಗುತ್ತದೆ ಅಂತ ಹೇಳಿ ಬರೀತಾರೆ. ಇದಿಷ್ಟನ್ನು ಆ್ಯಕ್ಚುಲಿ ಘಟಕ ಹತ್ತರಲ್ಲಿ ನಮಗೆ ಬೇಕಾಗಿರುವಂತಹ ವಿಷಯ ಏನಂದರೆ, ಚುರ್ಮ ಈಗ ಶಾಕುಂತಲಾ ನಾಟಕದ ಬಗ್ಗೆ ನಾನೇನು ಮಾತಾಡಲೇ ಇಲ್ಲ. ಶಾಕುಂತಲಾ ನಾಟಕದ ಬಗ್ಗೆ ನಮಗೆ ಮಾತಾಡಿ ಮುಗ್ಸೋಕೆ ಸಾಧ್ಯವೇ?
ಅದು ಘಟಕ ಯಾವ ಘಟಕದಲ್ಲಿ ಯಾರ ಹೆಸರು ಬರ್ತಾಯಿದೆ, ಯಾಕೆ ಬರ್ತಾಯಿದೆ ಅಂತ ಗಮನಿಸಿ ನಾವು ಮಾಡಬೇಕು. ಇದು ಇದೆಲ್ಲ ಕೋ ಎಂಥದ್ದು ಕಾಂಪಿಟೇಟಿವ್ ಎಕ್ಸಾಮ್ಸ್. ಅದರಿಂದ ಶಕುಂತಲಾ ನಾಟಕದ ಬಗ್ಗೆ ನಾನು ಒಂದು ಗಂಟೆ ಮಾತಾಡಬಲ್ಲೆ, ಏಕೆಂದರೆ ನನಗೂ ಪಠ್ಯ ಆಗಿತ್ತು, ನಾನೇ ಅದನ್ನು ಪಾಠ ಮಾಡಿದ್ದೀನಿ, ಭಾಳ ಎಂಜಾಯ್ ಮಾಡಿದ್ದೀನಿ. ಬಸವಪ್ಪ ಶಾಸ್ತ್ರಿಗಳನ್ನು ವೀಡಿಯೋದಲ್ಲಿ ಜಿಂಕೆ ಓಡ್ತಾ ಇರೋ ಚಿತ್ರ ಕೂಡ ಹೇಳಿದ್ದೀನಿ. ಆ್ಯಕ್ಚುಲಿ ಆ ಪುಸ್ತಕ ಮೊನ್ಮೊನ್ನೆವರೆಗೂ ನನ್ನ ಹತ್ರ ಇತ್ತು. ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಯ ಪುಸ್ತಕ ನನ್ನ ಬಳಿ ಮೊನ್ಮೊನ್ನೆವರೆಗೂ ಇತ್ತು. ಗದಾಯುದ್ಧ ಇತ್ತು, ಕರ್ನಾಟಕ ಕಾದಂಬರಿ ಇತ್ತು, ಅಭಿಜ್ಞಾನ ಶಾಕುಂತಲಂ ಇತ್ತು. ಈಗ ಬರೀ ಹೀಗೆ ಇತ್ತು ಇತ್ತು ಅಂತ ನೆನಪಿಸ್ಕೊಳ್ಳೋದಾಗಿದೆ. ಚುರುಮುರಿ ಶೇಷಗಿರಿರಾಯರು ಅಂತಂತಿದ್ದಾಗೆ ಅವರ ಹೆಸರೇ ಶೇಷಗಿರಿರಾಯರು, ಮನೆತನ ಚುರುಮುರಿ. ಮೊದಲು ಕಾಳಿದಾಸನ ಅಭಿಜ್ಞಾನ ಶಾಕುಂತಲಮನ್ನು ಅನುವಾದ ಮಾಡಿದವರು ಮತ್ತು ಯಶಸ್ವಿ ರಂಗಪ್ರಯೋಗವನ್ನು ಕಂಡವರು ಅಂತ ಅಷ್ಟೆ.